ಹೊಟ್ಟೆ ಉರಿ ಹೊಟ್ಟೆ ಉಬ್ರ ಓವರ್ ಗ್ಯಾಸ್ಟ್ರಿಕ್ಕಿಗೆ ಓಮ್ ರೆಮಿಡಿನ ಕೇಳಿದ್ರಲ್ವಾ ಈ ಒಂದ್ಸಲ ನೋಡಿ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್ ಸ್ನೇಹಿತರೆಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ನಾನು ರೇಖಾ ನಾನು ಹೊಟ್ಟೆ ಉರಿ ಹೊಟ್ಟೆ ಉಬ್ರಕ್ಕೆ ನಾನು ಮನೆಯಲ್ಲಿ ಉಪಯೋಗ ಮಾಡೋ ಅಂಥ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ನಿಮಗೆ ತೋರಿಸ್ತೀನಿ ಇದು ಗೋಂದ್ಕತ್ತೀರಾ ಅಂತ ನಾನು ಅಲ್ಸರೇಟಿವ್ ಕ್ವಾಲಿಟೀಸ್ ಅನ್ನೋ ಕಾಯಿಲೆ ಇದೆ ನನಗೆ ಇದನ್ನು ಹೆಚ್ಚಾಗಿ ಉಪಯೋಗನ ಮಾಡ್ತೀನಿ ಇದನ್ನ ಗೋಂದ್ ಕತ್ತೀರಾ ಬಾದಾಮ್ ಗೋಂದ್ ಅಂತ ಕೂಡ ಕರೀತಾರೆ ಇದಂತೂ ಬಹಳ ಈಸಿಯಾಗಿ ಸಿಗುವಂತದ್ದು ಅರವತ್ತೈದು ರೂಪಾಯಿ ಒಂದು ಪ್ಯಾಕೆಟ್ ಇದು ನಾನು ರಾಯಲ್ ಮಟರ್ ತರಿಸಿದ್ದೆ ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ ಚೆಕ್ ಮಾಡಿ ಈ ಕಾಯಿಲೆಗೆ ನನಗೆ ತುಂಬಾ ಜನ ಹೇಳಿದಂಥದ್ದು ಈ ಗೋಂದ್ ಕಥೀರಾನ ಬಳಸೋದಕ್ಕೆ ಇದು ದೇಹಕ್ಕೆ ತುಂಬಾ ತಂಪು ಮೂಳೆಗಳು ಬಲಶಾಲಿ ಆಗುತ್ತೆ ಜೊತೆಗೆ ಗ್ಯಾಸ್ಟ್ರಿಕ್ ಹೊಟ್ಟೆ ಉರಿ ಹೊಟ್ಟೆ ಉಬ್ಬರ ಇಂಥದ್ದು ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು ಅದಕ್ಕೋಸ್ಕರ ನಾನು ಪ್ರತಿದಿನ ಬಳಸ್ತೀನಿ ನನಗೆ ಶೀತದ ಪ್ರಕೃತಿ ಶರೀರ ಆದರೂ ಕೂಡ ನಾನು ಇದನ್ನು ದಿನನಿತ್ಯ ಬಳಸ್ತೀನಿ ನನಗೇನು ಆಗೋಲ್ಲ ನೋಡಿ ಇಷ್ಟೇ ಇಷ್ಟು ಒಂದು ಅರ್ಧ ಚಮಚ ಆಗೋಷ್ಟು ಗೋಂದ್ ಕತ್ತಿರನ ನಾವು ನೀರಲ್ಲಿ ರಾತ್ರಿ ಹಾಕಿದ್ರೆ ಈ ಬಟ್ಲು ತುಂಬ ಆಗೋಗುತ್ತೆ ಈ ಗೋಂದ್ ಕತ್ತಿರದ ಬೆಲೆ ಬಂದು ಅರವತ್ತೈದು ರೂಪಾಯಿ ಒಂದು ಪ್ಯಾಕೆಟ್ ಸಿಗುತ್ತೆ ಇಲ್ಲಿ ಎಲ್ಲಿ ಸಿಗುತ್ತೆ ಅಂದರೆ ರಾಯಲ್ ಮಾರ್ಟಲ್ಲಿ ನಾನು ಜಾಸ್ತಿ ತರಿಸ್ತೀನಿ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಯಾರಾದರೂ ಹತ್ರದಲ್ಲಿ ಸೂಪರ್ ಮಾರ್ಕೆಟಲ್ಲೆಲ್ಲ ವಿಚಾರ ಮಾಡಿ ಸಿಗುತ್ತೆ ತುಂಬ ಈಸಿಯಾಗಿ ಸಿಗುವಂಥದ್ದು ತಂದು ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಭಾಳ ದಿನ ಬರುತ್ತೆ ಇದನ್ನು ಎಳ್ನೀರಲ್ಲಿ ಮತ್ತು ಈ ಥರ ಸಬ್ಜ ಸೈಡ್ಸ್ನ ನೆನೆಸಿ ಅದ್ರ ನೀರಲ್ಲಿ ಇಲ್ಲಾಂದರೆ ಯಾವುದಾದ್ರು ವೆಜಿಟೇಬಲ್ ಜ್ಯೂಸಲ್ಲಾದರೂ ನೀವು ತಗೋಬೋದು ಭಾಳ ಚೆನ್ನಾಗಿ ಇರುತ್ತೆ ಇದು ಟೇಸ್ಟ್ ಅಂತೂ ಇದರಲ್ಲಿ ಏನು ಟೇಸ್ಟ್ ಇರೋಲ್ಲ ಸ್ಮೆಲ್ ಇರೋಲ್ಲ ಮೇಯ್ನು ಈಸಿಯಾಗಿ ಇದನ್ನು ಆರಾಮಾಗಿ ಒಗ್ಗಿಸ್ಕೊಬೋದು ಏನೂ ತೊಂದರೆ ಇಲ್ಲ ಇಲ್ಲಿ ನೋಡಿ ಇಲ್ಲಿ ನೆಂದಂತ ಗೊಂದು ಕತ್ತೀರ ಈ ಥರ ಇರುತ್ತೆ ಈ ಥರ ಒಂದು ಜೆಲ್ ಟೈಪಲ್ಲಿ ಸಿಗುತ್ತೆ ನಮಗೆ ನಾನು ಇದನ್ನು ನೋಡಿ ಇದು ಇಷ್ಟ ಆಗಿದೆ ಅಲ್ವಾ ನಾನು ಒಂದು ಚಮಚ ಬರ್ತಿ ಒಂದು ಚಮಚನ ನಾನು ಸೇರಿಸ್ಕೊಂತೀನಿ ಅದಾದಮೇಲೆ ಇನ್ನು ಈ ಗೋಂದ್ಕತ್ತಿರ ಮಿಕ್ಕಿದ್ದೇನಿದೆ ಈ ಮಡಿಕೆಲ್ಲೇನು ಕಾಣಿಸ್ತಿದೆ ಇದನ್ನು ನಾನು ಸಾಯಂಕಾಲದವರೆಗೂ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ನಾನು ಕುಡಿದು ಖಾಲಿ ಮಾಡ್ತೀನಿ ಈ ಥರ ನೋಡಿ ಈ ಥರ ಕುಡಿಯೋದ್ರಿಂದ ಭಾಳ ಒಳ್ಳೆಯದು ಜೀರ್ಣ ಕೂಡ ತುಂಬ ಚೆನ್ನಾಗಾಗುತ್ತೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಒಂದು ಮೊಟ್ಟೆನ ತೊಗೊಂಡಿದ್ದೀನಿ ಜೊತೆಗೆ ಪಪ್ಪಾಯ ತೊಗೊಂಡಿದ್ದೀನಿ ಮೇಲೆ ದಾಳಿಂಬಿನ ಇದ್ದೀನಿ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ನಂದು ಇದೇ ರೀತಿಯಾಗಿರುತ್ತೆ ನಾನು ಬೆಳಗ್ಗೆ ಮುಂಚೆನೇ ಇಡ್ಲಿ ದೋಸೆ ಇಂಥದ್ದೆಲ್ಲ ಏನೂ ತಿನ್ನೋದಿಲ್ಲ ನಾನು ಹೇಳಿದ್ನಲ್ಲ ಮುಂಚೆನೆ ನನಗೆ ಈ ಥರ ಒಂದು ಕಾಯಿಲೆ ಇದೆ ಅಂತ ಅದಕ್ಕೆ ನನಗೆ ಬೆಳಗ್ಗೆ ಹತ್ತದೆಲ್ಲ ತಗೊಂಡ್ರೆ ತುಂಬ ಎವಿ ಅನಿಸುತ್ತೆ ಜೀರ್ಣ ಆಗೋಲ್ಲ ಅದಕ್ಕೋಸ್ಕರ ನಾನು ಈ ಥರ ಫ್ರೂಟ್ಸ್ನ ತೊಗೊತೀನಿ ಮತ್ತು ಇಲ್ಲಿ ಒಂದು ಲಡ್ಡುನ ತೋರಿಸ್ತಾ ಇದ್ದೀನಿ ಇದು ಎಲ್ಲ ಸೀಡ್ಸ್ಗಳನ್ನ ಬಳಸಿ ಮಾಡಿದಂಥ ಒಂದು ಲಡ್ಡು ಇದನ್ನ ಡೈಲಿ ಒಂದೊಂದು ತಗೊಂತೀನಿ ಇದು ಕೂಡ ತುಂಬಾ ಒಳ್ಳೆಯದು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ ಚೆಕ್ ಚೆಕ್ಔಟ್ ಮಾಡಿ ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ ಮಧ್ಯಾಹ್ನದ ಲಂಚ್ಗೆ ನನಗೆ ಇವತ್ತು ಏನಾದರೂ ತಿನ್ನಬೇಕು ಸ್ವಲ್ಪ ಬಾಯಿಗೆ ಇತ್ತುವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಹಂಗಾಗಿ ಮೊದಲು ಒಂದು ಕಡಾಯಿಗೆ ನಾನು ಆಯಿಲ್ನ ಈ ಬ್ರಷಿಂದ ಗ್ರೀಸ್ ಮಾಡಿಕೊಂಡು ಅದಾದಮೇಲೆ ಮೂರು ಟೊಮೆಟೋನ ತೊಗೊಂಡಿದ್ದೆ ಈ ರೀತಿ ಎರಡು ಭಾಗವಾಗಿ ಕಟ್ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಉರಿ ಕಡಿಮೆ ಇಟ್ಕೊಂಡು ಲಿಟ್ಟನ್ನ ಕ್ಲೋಸ್ ಮಾಡಿ ನಾನು ಇದನ್ನು ಚೆನ್ನಾಗಿ ಇದ್ದೀನಿ ನಿಮ್ಮ ಮನೇಲಿ ಸುಟ್ಕೊಳೋ ವ್ಯವಸ್ಥೆ ಏನಾದರೂ ಇತ್ತು ಒಲೆಲ್ಲಿ ಅಂದರೆ ಸುಟ್ಕೊಳ್ಳಿ ಚೆನ್ನಾಗಿರುತ್ತೆ ಇದಿಲ್ಲಿ ರೆಡಿ ಆಗಲಿ ನಾನಿಲ್ಲಿ ಸೊಪ್ಪು ಎತ್ತಿಟ್ಕೊಂಡಿದ್ದೆ ನಾನು ಕ್ಲೀನ್ ಮಾಡಿಕೊಂಡು ಸಬ್ಸಿಗೆ ಸೊಪ್ಪು ಇತ್ತು ಸಬ್ಸಿಗೆ ಸೊಪ್ಪು ಬೇಡ ನಾನಿಲ್ಲಿ ನುಗ್ಗೆ ಸೊಪ್ಪನ್ನ ಇದ್ದೀನಿ ನನಗೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ಕೊತಾ ಇರತ್ತಲ್ವ ಹಂಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಸೊಪ್ಪನ್ನ ಇದ್ದೀನಿ ಸ್ವಲ್ಪ ಸಾಕು ನನಗೆ ಈ ಸೊಪ್ಪು ಅಷ್ಟೆ ನೀಟಾಗಿ ಇವಾಗ ನೋಡಿ ಈ ಥರ ತಿಂಡೆಲ್ಲ ಏನಿತ್ತು ಇದನ್ನೆಲ್ಲ ತೆಗೆದು ನೀಟಾಗಿ ತೊಳೆದ್ಬಿಟ್ಟು ನಾನು ನೀರನ್ನ ಸೋರೋದಕ್ಕಿಟ್ಟಿದ್ದೀನಿ ಅಲ್ಲಿ ನಿಧಾನಕ್ಕೆ ನೀರು ಸೋ ಸೋರ್ಕೊತಾ ಇರಲಿ ಇಲ್ಲಿ ನಾನು ಒಂದು ಕುಟಾಣಿಗೆ ಸ್ವಲ್ಪ ಹಸಿ ಶುಂಠಿ ಒಂದು ಐದಾರೇಳಿಗು ಬೆಳ್ಳುಳ್ಳಿ ಒಂದೇ ಒಂದು ಹಸಿಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಇದನ್ನು ನುಣ್ಣಗಾಗೋಂಗೆ ಕುಟ್ಕೋಬೇಕಾಗುತ್ತೆ ನಾನು ಒಂದು ಅರ್ಧ ಚಮಚ ಜೀರಿಗೆನೂ ಹಾಕಿದ್ದೀನಿ ನನ್ನ ಅಡುಗೆಗಳಲ್ಲಿ ಜಾಸ್ತಿ ಜೀರಿಗೆನ ಬಳಸ್ತೀನಿ ಜೀರಿಗೆ ಹಾಕೋದ್ರಿಂದ ಜೀರ್ಣ ಚೆನ್ನಾಗಾಗುತ್ತೆ ತುಂಬ ಓವರ್ ಗ್ಯಾಸ್ಟಿಕ್ ಎಲ್ಲ ಇರೋರು ಸ್ವಲ್ಪ ಜೀರಿಗೆನ ಬಳಸಿ ಹೆಚ್ಚಾಗಿ ದತ್ತರಿಯಾಗಿ ಕುಟ್ಕೊಂಡು ಇಟ್ಕೊಂಡ್ರೆ ಸಾಕಿದು ಈಗ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ನಾನು ಒಬ್ಳಿಗೆ ಅದಕ್ಕೋಸ್ಕರ ನಾನಿಲ್ಲಿ ಬೇಕಾಗೋಷ್ಟು ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ ಮಾಮೂಲಿ ಗೋಧಿ ಹಿಟ್ಟು ಮನೇಲಿ ಮಾಡಿಸಿದಂಥ ಗೋಧಿ ಹಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಹುಟ್ಟಿಟ್ಟಂಥ ಜೀರಿಗೆ ಬೆಳ್ಳುಳ್ಳಿ ಹಸಿ ಶುಂಠಿ ಇದೆಲ್ಲ ಹಾಕ್ಕೊಂಡು ಆಮೇಲೆ ಆ ಸೊಪ್ಪೇನಿತ್ತು ತೊಳೆದಿಟ್ಕೊಂಡಿದ್ದಂಥ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸಿದ್ದಾಯಿತು ನೋಡಿ ಚಪಾತಿ ಹಿಟ್ಟು ಹಿಂಗೆ ಕಲಿಸ್ತೀವಿ ಆ ರೀತಿ ಕಲಿಸ್ಕೊಂಡಿದ್ದಾಯ್ತು ಒಂದೆರಡು ನಿಮಿಷ ಇಲ್ಲಿರಲಿ ಅಷ್ಟರೊಳಗಡೆ ನಾವು ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಟ್ನಿನೂ ಮಾಡ್ಕೊಂಬಿಡೋಣ ಅಂತ ನಾನು ಸುಡ್ಲಿಕ್ಕೆ ಇಟ್ಕೊಂಡಂಥ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿತ್ತು ಇದನ್ನೇನು ಮಗ್ಚಾಕೋ ಅವಶ್ಯಕತೆನೇ ಇರಲಿಲ್ಲ ಎಲ್ಲ ಚೆನ್ನಾಗಿ ಬೆಂದಿತ್ತು ಎಲ್ಲ ಸಿಪ್ಪೆನ ತೆಗೆದು ನಾನು ಇದೇ ಕುಟಾಣಿಗೆ ಹಾಕ್ಕೊಂಡು ಚಟ್ನಿನ ಮಾಡ್ಕೊತಾ ಇದ್ದೀನಿ ಈ ಚಟ್ನಿ ಅಂತೂ ಭಾಳಷ್ಟು ಪರೋಟ ಭಾಳಷ್ಟು ರೊಟ್ಟಿಗಳಿಗೆಲ್ಲ ಭಾಳ ಚೆನ್ನಾಗಿ ಸೂಟ್ ಆಗುತ್ತೆ ಕೆಲವೊಮ್ಮೆ ಅನ್ನಕ್ಕೂ ಮಾಡ್ಕೊಂಡಿರ್ತೀನಿ ಆದರೆ ಖಾರ ಕಡಿಮೆ ಇರುತ್ತೆ ನನ್ನ ಅಡುಗೆಯಲ್ಲಿ ನಿಮಗೆ ಉಪ್ಪು ಖಾರ ಯಾವ ರೀತಿ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ ಖಾರ ಮಾತ್ರ ನಾನು ಭಾಳ ಕಡಿಮೆ ಎರಡು ಮೆಣಸಿನ್ಕಾಯಿ ಕೂಡ ಇದೇನು ಖಾರನೇ ಇರಲಿಲ್ಲ ಚೆನ್ನಾಗಿ ಅದರ ಧರಿಯಾಗಿ ಇದನ್ನು ಚೆನ್ನಾಗಿ ಹರ್ಕೊಂಡು ಅದಾದಮೇಲೆ ಕಟ್ ಮಾಡಿದಂಥ ಈರುಳ್ಳಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಚಟ್ನಿನ ರೆಡಿ ಮಾಡಿಕೊಂಡೆ ಸೂಪರ್ ಆದಂಥ ಚಟ್ನಿ ರೆಡಿಯಾಗಿತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ತಿನ್ನೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ ಈ ಥರ ಕಲ್ಲಲ್ಲಿ ಕುಟ್ಟಿ ಮಾಡಿಕೊಂಡಂಥ ಚಟ್ನಿ ಈಗ ಚಟ್ನಿ ರೆಡಿಯಾಗಿದೆ ಈಗ ನುಗ್ಗೆ ಸೊಪ್ಪಿನ ಚಪಾತಿನೂ ಮಾಡ್ಕೊಳ್ಳೋಣ ಅಂತ ನಾನು ಹೆಚ್ಚಾಗಿ ಎಣ್ಣೆನ ಬಳಸೋದಿಲ್ಲ ಇನ್ನು ಕರೆದಂಥ ಎಣ್ಣೆಯಲ್ಲಿ ಕರೆದಂಥ ಪದಾರ್ಥ ಯಾವುದೂ ನಾನು ತಿನ್ನೋದಿಲ್ಲ ಭಾಳ ನಿಯಮಿತವಾಗಿ ಊಟ ಇರುತ್ತೆ ನನ್ನದು ಎಣ್ಣೆ ನನ್ನ ಒಬ್ಳಿಗೆ ಅಡುಗೆ ಮಾಡಬೇಕು ಅಂದರೆ ಒಂದು ಕೆ ಜಿ ಎಣ್ಣೆ ಮೂರು ತಿಂಗಳು ಬರುತ್ತೆ ನೀವೇ ಯೋಚನೆ ಮಾಡಿ ನಾನು ಯಾವ ಥರ ಎಣ್ಣೆನ ಬಳಸ್ತೀನಿ ಅಂತ ಸ್ವಲ್ಪ ತೆಂಗಿನಕಾಯಿ ಹೆಚ್ಚಾಗಿ ಉಪಯೋಗ ಮಾಡ್ತೀನಿ ನಾನು ಮನೆಯಲ್ಲಿ ಅಡುಗೆಗಳಿಗೆ ತೆಂಗಿನಕಾಯಿ ಹಾಕಿದ್ರೆ ಎಣ್ಣೆ ಅವಶ್ಯಕ ಹಾಕೋ ಅವಶ್ಯಕತೆನೇ ಇರೋದಿಲ್ಲ ನಿಜ ಹೇಳಬೇಕಂದ್ರೆ ಅಷ್ಟು ಚೆನ್ನಾಗಿರುತ್ತೆ ಊಟ ನಾನು ಮಾಡಿದಂಥ ನುಗ್ಗೆ ಸೊಪ್ಪಿನ ಚಪಾತಿ ಜೊತೆಗೆ ಸ್ವಲ್ಪ ಮೊಸರು ಸ್ಯಾಲೆಡ್ಗೆ ಇಲ್ಲಿ ನಾನು ಸೌತೆಕಾಯಿನ ತಗೊಂಡಿದ್ದೀನಿ ಅದಾದಮೇಲೆ ಚಪಾತಿ ಅದಾದಮೇಲೆ ಚಟ್ನಿ ನಾನು ಮಾಡ್ಕೊಂಡಂಥ ಚಟ್ನಿ ಇದಂತೂ ತುಂಬ ಚೆನ್ನಾಗಿತ್ತು ಈ ಥರ ಸಲ ಚಟ್ನಿ ಮಾಡ್ಕೊಳ್ಳಿ ತುಂಬ ಜಂಜಾಟ ಎಲ್ಲ ಭಾಳ ಬೇಗ ಆಗೋಗುತ್ತೆ ಇದಾಗಿತ್ತು ನನ್ನ ಮಧ್ಯಾಹ್ನದ ಲಂಚ್ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ಗೆ ನಾನಿಲ್ಲಿ ಚುರ್ಮುರಿ ಮಾಡ್ಕೊಂಡಿದ್ದೆ ಮಾಮೂಲಿ ಖಾರಪುರಿ ಕಡಲೆಪುರಿ ಹಾಕಿ ಮಾಡ್ಕೊತೀವಲ್ಲ ನಾನು ನೋಡಿ ಕಾಫಿ ಟೀ ಯಾವಾಗಲೂ ಅಪ್ರೂಪಕ್ಕೆ ಕುಡಿತೀನಿ ಜಾಸ್ತಿ ತೊಗೊಳೋದಿಲ್ಲ ಕಾಫಿ ಇರೋ ವಿಧಾನ ತೋರಿಸ್ತೀನಿ ಅದಕ್ಕೆ ಮುಂಚೆ ನೋಡ್ಕೊಂಬಿಡಿ ನಮ್ಮ ಮನೇನ ಮನೆಯಲ್ಲೇ ಇದ್ದೀನಿ ಇವತ್ತು ನಾನು ಮಧ್ಯಾಹ್ನದಿಂದ ಆರಾಮಾಗಿದ್ದೀನಿ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದೀನಿ ತುಂಬ ಜನ ಫ್ರೆಂಡ್ ಎಲ್ಲ ಮನೆಗೆ ಬಂದಾಗ ಯಾವಾಗಲೂ ಎಷ್ಟು ಕ್ಲೀನು ಎಷ್ಟು ಕ್ಲೀನು ಅಂತ ಅಂತ ಇರ್ತಾರೆ ಇಲ್ಲ ನಾನು ಕೂಡ ಒಂದು ಸಲ ಒಂದೊಂದು ಸಲ ಗಲೀಜಾಗುತ್ತೆ ಮನೆ ಅದಾದಮೇಲೆ ಕ್ಲೀನ್ನ ಮಾಡ್ಕೊತೀನಿ ಕಾಫಿ ತೋರಿಸ್ತೀನಿ ಕಾಫಿಗೆ ನಾನು ಹಾಲೇನು ಉಪಯೋಗ ಮಾಡಲ್ಲ ನಾನು ಅಷ್ಟೆಲ್ಲ ಓವರಾಗಿ ಗ್ಯಾಸ್ಟಿಕ್ ಇರೋವಂಥವ್ರು ಯಾರು ಹೊಟ್ಟೆ ಉರಿ ಇಂಥ ಸಮಸ್ಯೆ ಇರೋರು ದಯವಿಟ್ಟು ಹಾಲನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ ನನಗೂ ಕೂಡ ಇದೇ ಥರ ಹೊಟ್ಟೆ ಉರಿ ಇದೆಲ್ಲ ಆದಮೇಲೆ ಅಲ್ಸರ್ ಅನ್ನೋ ಒಂದು ಕಾಯಿಲೆ ಬಂದಿದ್ದು ಅದಕ್ಕೆ ನಾನು ತುಂಬ ಜನ ಕೇಳ್ತೀನಿ ಮಕ್ಳಿಗೂ ಕೂಡ ನಮ್ಮ ಮನೇಲಿ ಹಾಲು ಕೊಡಲ್ಲ ಏನಿಲ್ಲ ನಾನು ಹಾಲು ಹಾಕಲ್ಲ ಚೆನ್ನಾಗಿ ನೀರು ಮೇಲೆ ಅದಕ್ಕೆ ಸ್ವಲ್ಪ ಕಾಫಿ ಪುಡಿ ಹಾಕಿ ಶೋಧಿಸ್ಕೊತೀನಿ ಇದನ್ನು ಬ್ಲ್ಯಾಕ್ ಕಾಫಿ ತುಂಬ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿರುತ್ತೆ ಅದ್ರ ಜೊತೆ ನಾನು ಈ ಖಾರ ಪುರಿನ ಮಾಡಿಕೊಂಡಿದ್ದೆ ಈಗ ಕಾಫಿ ಎಲ್ಲ ಕುಡಿದು ಆರಾಮಾಗಿ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ರಾತ್ರಿಗೇನು ಡಿನ್ನರ್ ಮಾಡೋವಂಥ ಅವಶ್ಯಕತೆ ಇರಲಿಲ್ಲ ಇವತ್ತು ಯಾಕೆಂದರೆ ಚಪಾತಿ ಒಂದು ಉಳ್ದಿತ್ತು ಆಮೇಲೆ ಚಟ್ನಿ ಎಲ್ಲ ಉಳ್ದಿತ್ತು ಇನ್ನೇನಕ್ಕೆ ಸಪ್ರೇಟಾಗಿ ಮಾಡಿಕೊಳ್ಳಿ ಅದೇ ಸಾಕು ಅಂತ ಸುಮ್ಮನೆ ಅದೇ ಅದ್ರ ಜೊತೆ ನಾನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಂದರೆ ನಾನು ಒಂದು ಆರೂವರೆ ಏಳು ಗಂಟೆ ಒಳಗಡೆ ಡಿನ್ನರ್ನ ಮುಗಿಸ್ತೀನಿ ಎಂಟೂವರೆಗೆಲ್ಲ ನಾನು ಈ ಒಂದು ಮಜ್ಜಿಗೆನ ತೊಗೊತೀನಿ ಇದು ಕೂಡ ಗ್ಯಾಸ್ಟ್ರಿಕ್ ಆಗೋ ರಾತ್ರಿ ಊಟ ಎಲ್ಲ ಆದಮೇಲೆ ಈ ಥರ ಮಜ್ಜಿಗೆನ ಒಂದು ಸಲ ಟ್ರೈ ಮಾಡಿ ಹುಳಿ ಇರಬಾರ್ದು ಮೊಸರು ಹಂಗಾಗಿ ನಾನು ಸ್ವಲ್ಪ ಸಿಹಿ ಮೊಸರೇ ಇರುತ್ತೆ ಅದಾದಮೇಲೆ ಒಂದು ಮೂರು ಚಮಚ ಆಗೋಷ್ಟು ಮೊಸರು ಅದಾದಮೇಲೆ ಸ್ವಲ್ಪ ಜೀರಿಗೆ ಸ್ವಲ್ಪ ಅಜ್ವಾನ ಸ್ವಲ್ಪ ಸೋಂಪು ಇದು ಒಂದು ಲೋಟ ಮಜ್ಜಿಗೆಗೆ ಎಷ್ಟು ಬೇಕೋ ಅಷ್ಟು ಅದವಾಗ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸಿಲಿ ನುಣ್ಣಗಾಗೋವರೆಗೂ ಇದನ್ನು ಬ್ಲೆಂಡ್ ಮಾಡ್ಕೊತೀನಿ ಚೆನ್ನಾಗಿ ಇದನ್ನು ರುಬ್ಕೊಂಡ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೋಡಿ ಮಜ್ಜಿಗೆನೂ ಅಷ್ಟೇ ಭಾಳ ನೀರಾಗೆ ನಾನು ಕುಡಿಯೋ ಅಂಥದ್ದು ಚೆನ್ನಾಗಿ ನೀರು ಹಾಕ್ಕೊಂಡು ಇದನ್ನು ನಾನು ಒಂದು ಗ್ಲಾಸ್ ಆಗುವಷ್ಟು ತೊಗೊಂಡು ಕುಡಿತೀನಿ ಡೈಲಿ ರಾತ್ರಿ ನಾನು ಮಜ್ಜಿಗೆನ ಕುಡಿತೀನಿ ತುಂಬ ಚೆನ್ನಾಗಿರುತ್ತೆ ಹೊಟ್ಟೆ ತಣ್ಣಗಿರುತ್ತೆ ಯಾರಿಗೆಲ್ಲ ಓವರ್ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂಥವರೆಲ್ಲ ಸ್ವಲ್ಪ ಬೇಗ ಊಟ ಮಾಡಿ ಲಾಸ್ಟಲ್ಲಿ ಮಲಗುವಾಗ ಈ ಥರ ಮಜ್ಜಿಗೆನ ಕುಡೀರಿ ಇದೆಲ್ಲ ಒಂದು ಸ್ವಲ್ಪ ಪ್ರ್ಯಾಕ್ಟೀಸ್ ಮಾಡಬೇಕು ನಿಮಗೆ ಆವಾಗಲೇ ಸ್ವಲ್ಪ ರಿಲೀಫ್ ಸಿಗೋದು ನೋಡಿ ಒಂದು ಸಲ ಗ್ಯಾಸ್ಟ್ರಿಕ್ ಇದೆ ಏನಾಗೋಲ್ಲ ಅಂತ ಈ ಥರ ಎಲ್ಲ ಉದಾಸೀನೆ ಮಾಡಬೇಡಿ ಕರೆಕ್ಟಾಗಿ ನೀವು ಇದನ್ನೆಲ್ಲ ಫಾಲೋ ಮಾಡಿ ತುಂಬ ಓಮ್ ರೆಮಿಡಿಗಳಿದೆ ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ